ಅಧ್ಯಕ್ಷರಾಗಿರ್ತಕ್ಕಂಥ SN ಅವರು ಸಿಟ್ಟಿಂಗ್ MLA ಆಗಿದ್ದು, ಅವ್ರನ್ನ ಕರ್ಕೊಂಡೋಗಿ ಹೈದ್ರಾಬಾದ್ ಕರ್ಕೊಂಡೋಗೋದು, ಅಲ್ಲಿ ದೇವಸ್ಥಾನಗಳಿಗೆ ಕರ್ಕೊಂಡೋಗೋದು, ಪ್ರಮಾಣ ಮಾಡ್ಕೊಳ್ಳೋದು, ವಿಷದ ಬಾಟ್ಲ್ ಎತ್ಕೊಳ್ಳೋದು, ನಾನು ಕುಡ್ದ್ಬಿಡ್ತೀನಿ ನೀವು ಓಟ್ ಹಾಕಿಲ್ಲ ಅಂದ್ರೆ ಅನ್ನೋದು, ಏನು ನಾನು ಸೋತೋದ್ರೆ ನನ್ಗೆ ಮರ್ಯಾದೆ ಹೋಗ್ಬಿಡ್ತದೆ ಅಂತ ಹೇಳೋದು, ನಾನು ಬದುಕಿದ್ದು ಸತ್ತಂಗೆ ಅಂತ ಹೇಳೋಂಥದ್ದು, ಏನು ಕಾಲುಗಳು ಇಟ್ಕೊಳ್ಳೋದು, ಕೈಗಳು ಇಟ್ಕೊಳ್ಳೋದು. ಅದನ್ನ ಓಟ್ ನಿಂತ್ಕೊಂಡಾಗಿಂದ ಯಾರಿಗೂ ಕಾಲುಗಳು ಇಟ್ಕೊಂಡಿರಲಿಲ್ಲ. ಇವತ್ತು ಕಾಲುಗಳು ಇಟ್ಕೊಳ್ಳೋ ಮಟ್ಟಕ್ಕೆ ಬಂದಿದ್ದಾನೆ, ವಿಷ ಕುಡಿಯೋ ಮಟ್ಟಕ್ಕೆ ಬಂದಿದ್ದಾನೆ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಅದು ನಿಜವಾಗ್ಲೂ ಮತದಾರ ಬಂಧುಗಳ ಏನು ಒಗ್ಗಟ್ಟಿದೆ, ಆ ಒಗ್ಗಟ್ಟಿಗೆ ಸಿಕ್ಕಿರ್ತಕ್ಕಂಥ ಒಂದು ಜಯ. ಅವ್ರ ಕಾಲಿಟ್ಕೊಂಡಿರೋ ಅದು ಗೆಲ್ಲೋದು ಬಿಡೋದು ಬಿಡ್ರೆ, ಅದನ್ನ MLA ಆಗಿನೇ ಅಲ್ಲಿ ಏನು ಮಾಡೋಕ್ಕಾಗಿಲ್ಲ. ಇನ್ನು ಇದಾಗಿ ಏನ್ ಮಾಡ್ತಾರೆ ಅಲ್ಲಿ ನೋಡಿದ್ರೆ ಆ SN ಹಾಕಂತವ್ರು ಯಾರ್ಯಾರಿದ್ದಾರೆ ಅಲ್ಲಿ, SN ವಿರುದ್ಧವಾಗಿರ್ತಕ್ಕಂಥ ಟೀಮೇ ಎಲ್ಲರೂ ಗೆದ್ದಿರ್ತಕ್ಕಂಥ. ಅರ್ಥ ಆಯ್ತಾ? ಅದಕ್ಕೋಸ್ಕರ ದಿನ ಹೋಗಲ್ಲಿ ಜಗಳಗಳಾಡ್ಕೊಂಡು ದಿನ ಬರ್ತಾರೆ. ಇಲ್ಲೇನು ಕಾಂಗ್ರೆಸ್ ಆಫೀಸಲ್ಲಿ ಆಗ್ತಾ ಇತ್ತು ಅದು ಅಲ್ಲಿ ನೋಡ್ತೀರ ಅಷ್ಟೇ.
ಸರ್, ನೀವು ಹೇಳ್ದಂಗೆ ಸರ್, ಕಾಂಗ್ರೆಸ್ ಅಲ್ಲಿ ಮನೆ ಒಂದು ಮೂರು ಬಾಗ್ಲಾಗಿದೆ ಅಂತ ಹೇಳಿದ್ರಿ. SN ಅವರೊಂದು ದಿಕ್ಕು ಅಲ್ಲ ಸರ್, ಮತ್ತೆ ಮಹಾಲಕ್ಷ್ಮಿ ಪ್ರಸಾದ್ ಅಲ್ಲ, ಆಡಳಿತ ಮಂಡಳಿ ನೀವು ಚಿಕ್ಕ
ಅದ್ ನಿಮ್ಗೂ ಗೊತ್ತಲ್ವಾ? ಅದ್ ನಿನ್ಗೂ ಗೊತ್ತಲ್ಲಪ್ಪ, ಮೊನ್ನೆ ಏನ್ ಹಾಕಿದಲ್ಲ.
ಇಷ್ಟೊಂದು ಕೋಟಿ ಕೊಟ್ಟು ಏನಿದೆ ಅಂತ ಸರ್ ಹೋಗ್ತಿರೋದು?
ನೀಡಬೇಕಾದ್ರೆ.
ಈಗ ನಮ್ಮಲ್ಲಿ ಇಷ್ಟೊಂದು ಕೋಟಿಗಳ ಹಣ ಕೊಟ್ಟು ಒಂದೊಂದು ಓಟ್ಗೆ 5 ಲಕ್ಷ 10 ಲಕ್ಷ ಹಣ ಕೊಟ್ಟು ಚುನಾವಣೆಯಲ್ಲಿ ಗೆದ್ದು ಇವ್ರು ಹೋಗಂತವ್ರು ಆ ಹಣ ಮಾಡ್ಬೇಕಂತ ಹೋಗ್ತಾರ, ಇಲ್ಲ ರೈತರಿಗೆ ಹಾಲು ಉತ್ಪಾದಕರಿಗೆ ಒಳ್ಳೇದ್ ಮಾಡ್ಬೇಕಂತ ಹೋಗ್ತಾರ? ನಾವು ಯೋಚನೆ ಮಾಡ್ಬೇಕು. ನಮ್ಮಲ್ಲಿ ಇಷ್ಟೊಂದು ಕೋಟಿಗಳ ಹಣ ಕೊಟ್ಟು ಒಂದೊಂದು ಓಟ್ಗೆ 5 ಲಕ್ಷ 10 ಲಕ್ಷ ಹಣ ಕೊಟ್ಟು ಚುನಾವಣೆಯಲ್ಲಿ ಗೆದ್ದು ಇವ್ರು ಹೋಗಂತವ್ರು ಆ ಹಣ ಮಾಡ್ಬೇಕಂತ ಹೋಗ್ತಾರ, ಇಲ್ಲ ರೈತರಿಗೆ ಹಾಲು ಉತ್ಪಾದಕರಿಗೆ ಒಳ್ಳೇದ್ ಮಾಡ್ಬೇಕಂತ ಹೋಗ್ತಾರ? ನಾವು ಯೋಚನೆ ಮಾಡ್ಬೇಕು. ನಮ್ಮಲ್ಲಿ ಬೇರೆ ಬೇರೆ ಕಡೆ ಬೇರೆ ಬೇರೆ ತಾಲೂಕುಗಳಲ್ಲಿ ಒಂದೊಂದು ಓಟ್ಗೆ 10-10 ಲಕ್ಷನ ಕೊಟ್ಟಿದ್ದಾರೆ, 10-10 ಲಕ್ಷನ ಕೊಟ್ಟಿದ್ದಾರೆ, 10-10 ಲಕ್ಷನ ಕೊಟ್ಟಿದ್ದಾರೆ. ಒಂದು ವೋಟರ್ಸ್ಗೆ 3 ಪಾರ್ಟಿಯಿಂದ, ಅದು ಕಾಂಗ್ರೆಸ್ ಇರ್ಬೋದು, NDA ಮೈತ್ರಿಕೂಟದ ಅಭ್ಯರ್ಥಿ ಇರ್ಬೋದು, ಇಲ್ಲ ಇಂಡಿಪೆಂಡೆಂಟ್ ಇರ್ಬೋದು, ಇವ್ರು ಮೂವಾರು ಕಡೆಯಿಂದ ಸೇರಿಸಿ ಒಂದು ಓಟ್ಗೆ 30 ಲಕ್ಷನೂ ಸೇರಿದೆ. ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ಯಾವ ರೀತಿ ನಡೀತಾ ಇದೆ, ಏನ್ ನಡೀತಾ ಇದೆ, ನಮ್ಮ ಹಾಲು ಯಾರು ಕುಡಿತಾ ಇದ್ದಾರೆ, ಯಾರು ನೋಡ್ತಾ ಇದ್ದಾರೆ, ಅದ್ರಲ್ಲಿ ಏನಿದೆ ಅನ್ನೋ ಲೆಕ್ಕಾಚಾರದಲ್ಲಿ ಮುಂದಿನ ದಿನಗಳಲ್ಲಿ ನಿಮ್ಗೆ ಗೊತ್ತಾಗುತ್ತೆ. Thank you.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.